ಚಕ್ರವರ್ತಿ ಸೂಲಿಬೆಲೆಯವರಿಗೆ ತುಂಬಾ ಧನ್ಯವಾದ.
K K Y Rookie.
ಆದ್ರೆ ಚೇತಕ್ ತೀರ್ಕೊಳ್ತು. ರಾಣಾ ಪ್ರತಾಪ ಹೇಳ್ತಾನೆ, ನನ್ನ ಜೀವನದಲ್ಲಿ ಮರಿಲಾಗದ ಘಟನೆ ಇವತ್ತು, ಯುದ್ಧದಲ್ಲಿ ಕಳ್ಕೊಂಡಿದ್ದಕ್ಕಿಂತ ಹೆಚ್ಚು ನನ್ನಷ್ಟೇ ಪ್ರೀತಿಯಿಂದ ಕಾದಾಡಿದ ನನ್ನ ಕುದುರೆಯನ್ನ ಕಳ್ಕೊಂಡಲ್ಲ ಅಂತ. ಇದು ರಾಣಾ ಪ್ರತಾಪ ಸಿಂಹನ ಪ್ರೀತಿ, ಅವನ ಕುದುರೆ ಕೂಡ ಅವನಿಗೋಸ್ಕರ ಕಾದಾಡಿತು. ನಾನು ದಾರಿಯಲ್ಲಿ ಬರ್ಬೇಕಾದ್ರೆ ಯಾವತ್ತಿಂದ ರಾಣಾ ಪ್ರತಾಪ್ ಸಿಂಹನ ಬಗ್ಗೆ ಮಾತನಾಡಬೇಕು ಅಂತ ಹೇಳಿದ್ರು ಆವತ್ತಿಂದಲೂ ಕೂಡ ನಾನು ತುಂಬಾ ಯೋಚನೆ ಮಾಡ್ತಾ ಇದ್ದೆ. ರಾಣಾ ಪ್ರತಾಪ ಸಿಂಹ ಎಂತ ಕ್ಯಾರೆಕ್ಟರ್ ಅಂತಂದ್ರೆ, ಮಿತ್ರರೆ ಬಹಳ ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ, ಎಲ್ಲರೂ ಬಾಹುಬಲಿ ಫಿಲ್ಮ್ ನೋಡ್ಕೊಂಡು ಬಂದಿದ್ದೀರಿ. ಬಾಹುಬಲಿಗೆ ಪರ್ಯಾಯವಾದ ವ್ಯಕ್ತಿತ್ವ ಯಾವ್ದಾದ್ರು ಜೋಡಿಸಬಹುದು ಅಂತಂದ್ರೆ ನಾನು ಉತ್ಪ್ರೇಕ್ಷೆ ಮಾಡ್ತಿಲ್ಲ, ರಾಣಾ ಪ್ರತಾಪ ಸಿಂಹನನ್ನ ಮಾತ್ರ. ರಾಜರು ಬಹಳ ಜನ ಆಗೋಗಿದ್ದಾರೆ, ಅನೇಕ ರಾಜರು ಯುದ್ಧ ಗೆದ್ದಿದ್ದಾರೆ. ಆದರೆ ರಾಣಾ ಪ್ರತಾಪ ಸಿಂಹನಷ್ಟು ಸಾಮಾನ್ಯ ಜನತೆ ಇವನನ್ನ ಬಿಟ್ರೆ ಮತ್ತೊಬ್ಬನನ್ನ ರಾಜ ಅಂತ ಅಕ್ಸೆಪ್ಟ್ ಮಾಡ್ಕೊಳ್ಳಿಕ್ ಸಾಧ್ಯ ಇಲ್ಲ ಅಂತ ಯಾರನ್ನಾದ್ರೂ ಈ ದೇಶದಲ್ಲಿ ಅತ್ಯಂತ ಪ್ರೀತಿಯಿಂದ ಗೌರವಿಸಿದ್ರೆ ಅದು ರಾಣಾ ಪ್ರತಾಪ್ ಸಿಂಹನನ್ನ ಮಾತ್ರ. ಬಹಳ ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ, ರಾಣಾ ಪ್ರತಾಪ ಸಿಂಹ ತನ್ನ ಜೀವನದ ಕೊನೆಯವರೆಗೂ ಯಾವ್ದಾದ್ರೂ ಕೊರಗಿನಿಂದ ತೀರಿಕೊಂಡಿದ್ರೆ ಅದು ಚಿತ್ತೋಡ್ಗಡವನ್ನ ವಾಪಸ್ ಪಡ್ಕೊಳ್ಳಿಕ್ ಆಗ್ಲಿಲ್ವಲ್ಲ ಅನ್ನುವಂತ ಒಂದೇ ಒಂದು ಕೊರಗು. ರಾಣಾ ಪ್ರತಾಪ ಸಿಂಹ ಚಿತ್ತೋಡಗಡವನ್ನ ವಾಪಸ್ ಪಡೆಯುವವರೆಗೂ ನಾನು ಹಾಸಿಗೆ ಮೇಲೆ ಮಲ್ಕೊಳ್ಳೋದಿಲ್ಲ, ನಾನು ತಟ್ಟೆಯಲ್ಲಿ ಊಟ ಮಾಡೋದಿಲ್ಲ, ನಾನು ಯಾವ್ದಾದ್ರು ಎಲೆಯಲ್ಲಿ ಮಾತ್ರ ಊಟ ಮಾಡ್ತೀನಿ, ಎಲ್ಲಿವರೆಗೂ ನನ್ನ ಗಡ ನನಗೆ ವಾಪಸ್ ಸಿಗಲ್ವೋ ಅಲ್ಲಿವರೆಗೂ ನೆಮ್ಮದಿ ಇಲ್ಲ ಅಂತ ಹೇಳ್ತಾ ಜೀವನದ ಕೊನೆವರೆಗೂ ಹಾಗೆ ಬದುಕಿದ್ದು ರಾಣಾ ಪ್ರತಾಪ. ಇವತ್ತಿಗೂ ನಂಗೆ ಗೊತ್ತಿಲ್ಲ, ಹೇಳ್ತಾರೆ ರಜಪೂತರು, ಎಷ್ಟು ಜನ ಅದನ್ನು ಫಾಲೋ ಮಾಡ್ತಿದ್ದೀರೋ ಇಲ್ವೋ ಗೊತ್ತಿಲ್ಲ. ಯಾವಾಗ ಇದು ಈ ತರದ ಸಂಗತಿಗಳನ್ನು ಫಾಲೋ ಮಾಡ್ತೀವಲ್ಲ ಆಗ ಪರಂಪರೆ ನೆನಪಿರುತ್ತೆ ಅಂತ ಹೇಳ್ತಾರೆ. ನಂಗೆ ಗೊತ್ತಿಲ್ಲ ಎಷ್ಟು ಜನ ಅದನ್ನು ಫಾಲೋ ಮಾಡ್ತಾರೋ. ರಾಣಾ ಪ್ರತಾಪನ ವಂಶಜರು ಅನೇಕರು ಇವತ್ತಿಗೂ ಕೂಡ ಮಲ್ಕೊಳ್ಳೋದು ಹಾಸಿಗೆ ಮೇಲೆ ಮಲ್ಕೋತಾರೆ, ಆದ್ರೆ ಹಾಸಿಗೆ ಕೆಳಗೆ ಒಂದು ಚಾಪೆ ಹಾಕೋತಾರೆ. ಯಾಕೆ ಅಂತ ಹೇಳಿದ್ರೆ, ಕವಿತೆ ಹೇಳಿದ ತಕ್ಷಣ ರಾಣಾ ಪ್ರತಾಪ ಸಿಂಹ ತನ್ನ ಮುಂಡಾಸನ್ನ ತೆಗೆದು ಅವನಿಗೆ ಕೊಟ್ಟ, ಹಾಕೋ ಇದು ನಾನು ನಿನ್ ಪ್ರೀತಿಯಿಂದ ಕೊಡ್ತಿದ್ದೀನಿ ಅಂತ. ಅವ್ನು ಬಹಳ ಹೆಮ್ಮೆ ಅವನಿಗೆ, ರಾಣಾ ಪ್ರತಾಪ ಸಿಂಹನ ಮುಂಡಾಸು ನನ್ನ ತಲೆ ಮೇಲೆ ಅಂತ.
ಮುಂದೆ ಏನಂತ ಗೊತ್ತೇನು? ಮುಂದೆ ಯಾವ್ದಾದ್ರು ರಾಜನ ಮುಂದೆ ಅವನು ಹಾಡಬೇಕಾದಾಗ ಈ ಮುಂಡಾಸನ್ನ ಪಕ್ಕಕ್ಕಿಟ್ಟು ಹಾಡ್ತಿದ್ದಂತೆ. ಒಬ್ಬ ರಾಜ ಕೇಳಿದ, ಯಾಕೆ ಹಂಗ್ ಮಾಡ್ತೀಯಾ? ಸ್ವಾಮಿಗಳೇ, ಇದು ರಾಣಾ ಪ್ರತಾಪ ಸಿಂಹನ ಮುಂಡಾಸು, ಅಪ್ಪಿತಪ್ಪಿ ನಾನ್ ನಿಮ್ ತಲೆ ತಗ್ಗಿಸಬಹುದು, ಈ ರಾಣಾ ಪ್ರತಾಪನ ಮುಂಡಾಸು ತಗ್ಗಿಸಬಾರದು, ಅದಕ್ಕೆ ಪಕ್ಕಕ್ಕಿಟ್ಟೆ ಅಂತ. ಏನ್ ಗೌರವ ರಾಣಾ ಪ್ರತಾಪನ ಬಗ್ಗೆ! ರಾಣಾ ಪ್ರತಾಪ ಮನಸ್ಸು ಮಾಡಿ ಅಕ್ಬರನ ಎದುರಿಗೆ ತಲೆ ತಗ್ಗಿಸಿ ನಿಂತಿದ್ರೆ ಏನು ತೊಂದರೆ ಇಲ್ಲದಂತೆ ಬದುಕಿರ್ತಿದ್ದ. ಆದ್ರೆ ನಾಲ್ಕುನೂರ ಎಪ್ಪತ್ತೇಳನೇ ಜಯಂತಿ ನಾವು ಮಾಡಿರ್ತಿರ್ಲಿಲ್ಲ.